ಹೊರಗೆ ಹುಲಿ, ಮನೆಯಲ್ಲಿ ಇಲಿ. ಇತಿಹಾಸದಲ್ಲೇ ಅತ್ಯಂತ ಹೀನಾಯ ದಾಖಲೆ ಬರೆದ ಆರ್ಸಿಬಿ. ತವರಿನಲ್ಲಿ ಅತಿ ಹೆಚ್ಚು ಪಂದ್ಯ ಸೋತ ಆರ್ಸಿಬಿ. ಚಿನ್ನಸ್ವಾಮಿಯಲ್ಲಿ ತೊಂಬತ್ನಾಲ್ಕು ಪಂದ್ಯ ಗೆದ್ದಿದ್ದು ಕೇವಲ ನಲವತ್ತಾರು ಪಂದ್ಯ. ಈ ಬಾರಿ IPL ಬಹುತೇಕ ಅರ್ಧದಷ್ಟು ಮುಕ್ತಾಯವಾಗುವ ಹಂತ ತಲುಪಿದೆ. ಆದರೆ ಇಲ್ಲಿ ವಿಪರ್ಯಾಸ ಅಂದರೆ ತವರು ಮೈದಾನದಲ್ಲಿ ಇಲ್ಲಿಯವರೆಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಒಂದೇ ಒಂದು ಪಂದ್ಯವನ್ನೂ ಗೆದ್ದಿಲ್ಲ. ಎಸ್, ಇದೀಗ ಆರ್ಸಿಬಿ ತಂಡ ಬಲಿಷ್ಠ ಪಂಜಾಬ್ ಕಿಂಗ್ಸ್ ಎದುರು ಹೀನಾಯವಾಗಿ ಸೋಲುವ ಮೂಲಕ ಅತ್ಯಂತ ಕೆಟ್ಟ ದಾಖಲೆಯೊಂದನ್ನು ಬರೆದಿದೆ. ಇಲ್ಲಿನ ಚಿನ್ನಸ್ವಾಮಿ ಕ್ರೀಡಾಂಗಣವೆಂದರೆ ಬ್ಯಾಟ್ಸ್ಮನ್ಗಳಿಗೆ ಎಲ್ಲಿಲ್ಲದ ಖುಷಿ. ಕಾರಣ ಇಷ್ಟೇ, ಬ್ಯಾಟಿಂಗ್ ಪ್ಯಾರಡೈಸ್ ಪಿಚ್ ಮತ್ತು ಅತ್ಯಂತ ಚಿಕ್ಕವಾದ ಕ್ರೀಡಾಂಗಣ ಎಂದು ಖುಷಿ ಪಡ್ತಾರೆ. ಇಂತಹ ಮೈದಾನದಲ್ಲಿ ನೂರು ರನ್ ದಾಟಲು ಆರ್ಸಿಬಿ ತಂಡ ಪಂಜಾಬ್ ಎದುರು ತಿಣುಕಾಡಿತ್ತು. ಇಲ್ಲಿ ಮಳೆ ಬಂತು, ಅದಕ್ಕೆ ಆರ್ಸಿಬಿ ತಂಡಕ್ಕೆ ಹಿನ್ನಡೆ ಆಯಿತು ಎನ್ನುವುದು ನೆಪ ಮಾತ್ರ. ಇವತ್ತಾದರೂ ಬೆಂಗಳೂರು ತಂಡ ಹೋಮ್ ಗ್ರೌಂಡ್ನಲ್ಲಿ ಗೆಲ್ಲುತ್ತೆ ಎಂದು ಸುಮಾರು ನಲವತ್ತು ಸಾವಿರಕ್ಕೂ ಅಧಿಕ ಜನ ಸ್ಟೇಡಿಯಂಗೆ ಬಂದಿದ್ರು. ಆದರೆ ಇಲ್ಲಿ ನಡೆದಿದ್ದು ಮತ್ತೆ ಅದೇ ಕತೆ. ಇಲ್ಲಿ ಆರ್ಸಿಬಿ ತಂಡ ಪ್ರದರ್ಶನ ಹೇಗಿತ್ತು, ಬೆಂಗಳೂರು ತಂಡ ಮಾಡಿದ ಆ ಎಡವಟ್ಟಾದ್ರೂ ಏನು, ಈ ತಂಡ ಬರೆದ ಅತ್ಯಂತ ಕೆಟ್ಟ ದಾಖಲೆಯಾದ್ರೂ ಏನು, ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ ಬನ್ನಿ. ಚಿನ್ನಸ್ವಾಮಿ ಮೈದಾನದಲ್ಲಿ ಮಳೆ ಆರ್ಭಟ ಹೆಚ್ಚಾಗಿತ್ತು. ಕ್ರಿಕೆಟ್ ಅಭಿಮಾನಿಗಳು ಪಂದ್ಯ ನೋಡಲು ಕಾದು ಕುಳಿತಿದ್ರು. ಮಳೆ ನಿಲ್ತಿದ್ದಂತೆ ಮೊದಲು ಟಾಸ್ ಸೋತ ಆರ್ಸಿಬಿ ತಂಡ ಬ್ಯಾಟಿಂಗ್ ಮಾಡಲು ಮೈದಾನಕ್ಕೆ ಬಂದೇ ಬಿಟ್ರು. ಆರಂಭಿಕರಾಗಿ ಬಂದ ಕೊಹ್ಲಿ ಮತ್ತು ಸ್ಟಾಲ್ ಅಂಥದ್ದೇನೇ ಪ್ರದರ್ಶನ ನೀಡಲಿಲ್ಲ. ಸ್ಟಾಲ್ ಎದುರಿಸಿದ ಮೊದಲ ಬಾಲ್ನಲ್ಲೇ ಬೌಂಡ್ರಿ ಹೊಡೆದಿದ್ದು ಅಷ್ಟೇ, ಅದೇ ಮೊದಲ ಖುಷಿ. ನಂತರ ಆರ್ಸಿಬಿ ತಂಡದ ಪೆವಿಲಿಯನ್ ಪೆರೇಡ್ ಶುರುವಾಯಿತು. ಸ್ಟಾಲ್, ಕೊಹ್ಲಿ, ಜಿತೇಶ್, ರಜತ್, ಕೃನಾಲ್ ಪಾಂಡ್ಯ ಕ್ರೀಸ್ಗೆ ಬಂದವರು ಯಾರೂ ಮೂರಕ್ಕಿಂತ ಜಾಸ್ತಿ ಓವರ್ಗಳನ್ನು ಎದುರಿಸಲೇ ಇಲ್ಲ. ಬಂದ ದಾರಿ ಸುಂಕವಿಲ್ಲದಂತೆ ವಾಪಸ್ಸಾಗಿದ್ರು. ಇನ್ನು ಮಧ್ಯ ಕ್ರಮಾಂಕದಲ್ಲಿ ಬಂದ ಟಿಮ್ ಡೇವಿಡ್ ಅವರೊಬ್ಬರೇ ನೋಡಿ ಆರ್ಸಿಬಿಯನ್ನು ನೂರರ ಗಡಿ ಹತ್ತಿರ ಕರೆದುಕೊಂಡು ಹೋದ್ರು. ಇಷ್ಟರಲ್ಲಾಗಲೇ ಆರ್ಸಿಬಿ ಅಭಿಮಾನಿಗಳು ಮತ್ತು ತಂಡಕ್ಕೆ ಪಂದ್ಯದ ಮುಂದಿನ ಭವಿಷ್ಯ ಕಣ್ಮುಂದೆ ಬಂದಾಗಿತ್ತು. ಇನ್ನು ಬ್ಯಾಟಿಂಗಿಗೆ ಬಂದ ಪಂಜಾಬ್ ಕಿಂಗ್ಸ್ ತಂಡ ಸುಮ್ಮನೆ ಕೂರುತ್ತಾ? ಹೊಡಿ ಬಡಿ ಆಟಾಡಿ ಪಂದ್ಯವನ್ನ ಲೀಲಾಜಾಲವಾಗಿ ಗೆದ್ದು ಬೀಗಿದ್ರು. ಅದೇನೇ ಇದ್ರೂ ಐಪಿಎಲ್ನ ಇತಿಹಾಸದಲ್ಲಿ ತವರು ಮೈದಾನದಲ್ಲಿ ಆರ್ಸಿಬಿ ತಂಡ ಇಲ್ಲಿಯವರೆಗೆ ಚಿನ್ನಸ್ವಾಮಿ ಮೈದಾನದಲ್ಲಿ ತೊಂಬತ್ನಾಲ್ಕು ಪಂದ್ಯಗಳನ್ನು ಆಡಿದೆ. ಆದರೆ ಇದರಲ್ಲಿ ಆರ್ಸಿಬಿ ತಂಡ ಗೆದ್ದಿದ್ದು ಕೇವಲ ನಲವತ್ತಾರು ಪಂದ್ಯಗಳನ್ನು ಮಾತ್ರ. ಈ ಕೆಟ್ಟ ದಾಖಲೆಯಲ್ಲಿ ಡೆಡ್ಲಿ ತಂಡ ಅಗ್ರಸ್ಥಾನ ವಹಿಸಿತ್ತು. ಚಿನ್ನಸ್ವಾಮಿಯಲ್ಲಿ ಪಂದ್ಯ ಸೋತ ನಂತರ ಈ ಕೆಟ್ಟ ದಾಖಲೆಯ ಪಟ್ಟಿಯಲ್ಲಿ ಆರ್ಸಿಬಿ ಅಗ್ರಸ್ಥಾನ ವಹಿಸಿದೆ. ಅದೇನೇ ಇದ್ರೂ ಈ ಬಾರಿಯ IPL ಸೀಸನ್ನಲ್ಲಿ ಹೊರಗೆ ನಾಲ್ಕು ಪಂದ್ಯ ಗೆದ್ದವರು ತವರಿನಲ್ಲಿ ಇದುವರೆಗೂ ಒಂದು ಪಂದ್ಯವನ್ನೂ ಗೆದ್ದಿಲ್ಲ. ಆಡಿರೋ ಮೂರು ಪಂದ್ಯವನ್ನು ಸೋತಿದ್ದಾರೆ ಅನ್ನೋದು ಇತಿಹಾಸ. News room Kannada medium twenty four into seven.